ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಹಾಸನ ಅಶ್ಲೀಲ ವಿಡಿಯೋ ಪ್ರಕರಣ, ಜೆಡಿಎಸ್ನಿಂದ ಸಂಸದ ಪ್ರಜ್ವಲ್ ರೇವಣ್ಣ ಅಮಾನತು. ಮಹಾನಾಯಕರು ಪೆನ್ಡ್ರೈವ್ ಬಿಟ್ಟರೆಂದು ಎಚ್ಡಿಕೆ ಕಿಡಿ. ಪೆನ್ಡ್ರೈವ್ನಂತಹ ಚಿಲ್ಲರೆ ಕೆಲಸ ಮಾಡಲ್ಲ, ಹಳೇ ವಿಡಿಯೋ ಎಂದು ರೇವಣ್ಣ ಒಪ್ಪಿಕೊಂಡಿದ್ದಾರೆ. ಪ್ರಜ್ವಲ್ ವಿದೇಶಕ್ಕೆ ಹೋಗುವಾಗ ಜೊತೆಗಿದ್ದವರು ಯಾರು? ಡಿಕೆಶಿ ಪ್ರಶ್ನೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವೇ ಅಧಿಕಾರದಲ್ಲಿದೆ, ಇದುವರೆಗೆ ಯಾವ ಕ್ರಮ ಜರುಗಿಸಿಲ್ಲ ಎಂದ ಅಮಿತ್ ಶಾ. ರಾಜ್ಯ ಡಿಜಿಪಿಗೆ ರಾಷ್ಟ್ರೀಯ ಮಹಿಳಾ ಆಯೋಗದ ನೋಟಿಸ್. ರಾಜ್ಯದಲ್ಲಿ ಲೋಕಸಭೆ ಚುನಾವಣಾ ಮತಬೇಟೆ. ಶಿವಮೊಗ್ಗ, ಹಾವೇರಿಯಲ್ಲಿ ಬಿಜೆಪಿ ಕ್ಯಾಂಪೇನ್. ಕಾಂಗ್ರೆಸ್ಗೆ ಕಮಿಷನ್ ಚಿಂತೆ ಎಂದ ಜೆಪಿ ನಡ್ಡಾ. ರಾಜ್ಯದ ಖಜಾನೆ ಖಾಲಿಯಾಗಿಲ್ಲ, ಸರ್ಕಾರಿ ನೌಕರರಿಗೆ ಸಂಬಳ ನಿಲ್ಲಿಸಿಲ್ಲ. ಲೋಕಸಭೆ ಸೋಲು ಖಚಿತವಾಗ್ತಿದ್ದಂತೆ ಮೋದಿಯಿಂದ ಸುಳ್ಳು, ಸಿಎಂ ಸಿದ್ದರಾಮಯ್ಯ ಟೀಕೆ. ಮೈಸೂರಿನಲ್ಲಿ ಬಿಜೆಪಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಅಂತ್ಯಕ್ರಿಯೆ. ಬೌದ್ಧ ಧರ್ಮದಂತೆ ವಿಧಿವಿಧಾನ. ಅಂತಿಮ ಗೌರವ ಸಲ್ಲಿಸಿದ ಖರ್ಗೆ, ಯದುವೀರ್. ಬಿಜೆಪಿ ಎದುರಿಸಲು ಎದುರಾಳಿಗಳಿಗೆ ಆಗುತ್ತಿಲ್ಲ. ಮೊಹಬ್ಬತ್ ಕಿ ದುಕಾನ್ನಲ್ಲಿ ನಕಲಿ ವಿಡಿಯೋ ಮಾರಾಟ. ಕಾಂಗ್ರೆಸ್ ವಿರುದ್ಧ ಮೋದಿ ಕಿಡಿ. ಛತ್ತೀಸ್ಗಢದಲ್ಲಿ ಮತ್ತೆ ಎನ್ಕೌಂಟರ್. ಮೂವರು ಮಹಿಳೆಯರು ಸೇರಿ 9 ನಕ್ಸಲರ ಹತ್ಯೆ. ಶಸ್ತ್ರತ್ಯಾಗ ಮಾಡುವಂತೆ ರಾಜ್ಯ ಸರ್ಕಾರದಿಂದ ಕರೆ. T20 ವಿಶ್ವಕಪ್ಗೆ team India ready. Samson, Chahal, ದೂಬೆಗೆ chance. ಕನ್ನಡಿಗ ಕೆಎಲ್ ರಾಹುಲ್ಗೆ ಸ್ಥಾನವಿಲ್ಲ. ಐಪಿಎಲ್ನಲ್ಲಿಂದು ಲಖನೌ ಮುಂಬೈ ಪಂದ್ಯ. ಆರನೇ ಗೆಲುವಿನ ಮೇಲೆ ರಾಹುಲ್ ಟೀಂ ಕಣ್ಣು. ನಾಲ್ಕನೇ ಗೆಲುವಿಗಾಗಿ ಪಾಂಡ್ಯ ಬಳಗ ಪೈಪೋಟಿ. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.